Huccha Venkat, lawyer Jagadish, Pratham.
ಮುಗೀತು ಕತೆ. ಗಿಲ್ಲಿ ಬೇರೆ ಇದ್ದಾರೆ ಅವ್ರ ಜೊತೆ.
ಹೊಡೆದಾಕ್ಬಿಡ್ತಾರೆ.
ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ನ ಹಾಕೊಂಡು ಒಂದು ಮೂವಿ ಮಾಡಿದ್ರೆ ಟೈಟಲ್ ಏನಂತ ಇಡ್ಬೇಕು?
ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅಂತ ಹೆಸರಿಡ್ಬೋದು, ನಂದೆಲ್ಲಿಡ್ಲಿ ಅನ್ನುವಂಥದ್ದು ಹೆಸರಿಡ್ಬೋದು.
ಓಕೆ. ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಲ್ಲಿ ಯಾರ ಮೇಲೆ ಕ್ರಶ್?
ಆ ಅಶ್ವಿನಿ ಗೌಡ ಅವ್ರು ನಾವು ನೋಡೋದು ಅವ್ರು ಎಷ್ಟು ಟೆಲಿಕಾಸ್ಟ್ ಮಾಡ್ತಿರೋ ಅಷ್ಟು ನೋಡ್ತೀವಿ ನಾವು ಅಷ್ಟೇ. ಅವ್ನು ಮೇ ಬಿ ಮಾತಾಡ್ತಾ ಇರ್ಬೋದು, you don't know.
Ashwini Gowda ಅವರು.
ಓ ಅಶ್ವಿನಿ ಗೌಡ ಅವರು I think ಒಂದು ಟಿಪಿಕಲ್ ಸೀರಿಯಲ್ ವಿಲ ವಿಲನ್. ಇನ್ನೂ ಜಾಸ್ತಿ ಬೇರೆ ಬೇರೆ ಜಾಗಗಳಲ್ಲಿ ಆಕ್ಟಿವ್ ಆಗಿರಬಹುದಿತ್ತು. ಆ ಜಗಳ ಮಾಡೋದು ಮಾತ್ರ ಬಿಟ್ಟು
ಹ್ಮ್ ಡ್ರಾಮಾನೇ ಅಂತ ಅನ್ಸುತ್ತೆ. ಲೈಕ್ ಏನೋ ಅಶ್ವಿನಿ ಅವ್ರು ಜೋರ್ ಮಾಡಿದ್ದಾರೆ ಅಂದ್ರೆ ನಾನು ಅವ್ರ ಪರವಾಗಿದ್ರೆ ನಾನ್ ಗೆಲ್ಬೋದು.
ಎಲ್ಲ ಜಗಳಗಳ ನಡುವೆ ಮಧ್ಯದಲ್ಲಿ ಅಪ್ಪ ಒಬ್ಬ ಕಾಮಿಡಿ ಕೊಡ್ತಿದಾನಲ್ಲ, ಸ್ವಲ್ಪ ರಿಲೀಫ್ ಸಿಗ್ತಾ ಇದೆಯಲ್ಲ. ಇಲ್ಲಾಂದ್ರೆ ಬ್ಯಾ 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 ಅಂತ ಕೂಗ್ತಾರೆ. ಮನೇಲಿರೋ ಎಷ್ಟೋ ಜನರಿಗೆ ಕಂಪೇರ್ ಮಾಡಿದ್ರೆ ಆ ಹುಡುಗಿಗೆ ಸ್ವಲ್ಪ ಲಾಜಿಕ್ ಕೊಟ್ಟಿದ್ದಾನೆ ದೇವ್ರು ಅನ್ಸುತ್ತೆ, ಸ್ವಲ್ಪ ಬುದ್ಧಿ ಕೊಟ್ಟಿದ್ದಾನೆ ದೇವ್ರು.
ನಿಜ, ಮೆಚೂರಿಟಿ. ಯಾವಾಗ್ಲೂ ಅಮಿತ್ ಬೇರೆಯವ್ರಿಗೆ ರಾಂಗ್ ಆನ್ಸರ್ಸ್ ಓನ್ಲಿ ಕ್ವೆಶನ್ಸ್ನ ಕೇಳ್ತಾ ಇರ್ತಾರೆ. ಇವತ್ತು ನಾನು ಕೇಳ್ತಾ ಇದ್ದೀನಿ.
ಹ್ಮ್
ಓಕೆ, ಈ ಸಲ ಇನ್ನೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ಇದ್ರೆ ಯಾವ ಮೂರು ಸ್ಪರ್ಧಿಗಳು ಬಿಗ್ ಬಾಸ್ಗೆ ಹೋಗ್ತಾರೆ?
ಹ್ಮ್ ವೈಲ್ಡ್ ಕಾರ್ಡ್ ಎಂಟ್ರಿ ಎಂಟ್ರಿ ಮೂರು ಸ್ಪರ್ಧಿಗಳು, ಹುಚ್ಚ ವೆಂಕಟು, ಲಾಯರ್ ಜಗದೀಶು, ಆಮೇಲೆ ಪ್ರಥಮ್.
ಎಸ್, ಪ್ರಥಮ್. ಮುಗೀತು ಕತೆ. ಗಿಲ್ಲಿ ಬೇರೆ ಇದ್ದಾರೆ ಅವ್ರ ಜೊತೆ.
ಹೊಡೆದಾಕ್ಬಿಡ್ತಾರೆ. ಗಿಲ್ಲಿನೂ ಕುಡಿಸ್ಬಿಡ್ತಾರೆ. ಇವರೆಲ್ಲ ತುಂಬಾ ಜೋರು ಇವರೆಲ್ಲ.
ಹ್ಮ್ ಹೌದು, ಸೂಪರ್, ಮುಗೀತು ಕತೆ. In second question, Bigg Boss contestants ನ ಹಾಕೊಂಡು ಒಂದು ಮೂವಿ ಮಾಡಿದ್ರೆ ಟೈಟಲ್ ಏನಂತ ಇಡಬೇಕು?
ಹಾ ಹಾ ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅಂತ ಹೆಸರಿಡ್ಬೋದು, ನಂದೆಲ್ಲಿಡ್ಲಿ ಅನ್ನುವಂಥದ್ದು ಹೆಸರಿಡ್ಬೋದು.
Okay, ಸೂಪರ್,
ಅದಾದಮೇಲೆ ಮಂಗನಿಂದ ಮಾನವ ಅಂತ ಹೇಗೆ ಕರಿತೀವೋ ಇದು ಮಾನವದಿಂದ ಮಾನವನಿಂದ ಮಂಗ ಅನ್ನುವಂಥದ್ದು ಅದ ಹೆಸರು.
ಸೂ ಯಾ ಗ್ರೇಟ್. ಅಷ್ಟ. Okay, Bigg Boss season twelve ಅಲ್ಲಿ ನಿಮ್ಮ ಜಂಟಿ ಯಾರಾಗಿದ್ರು?
ಸ್ಪಂದನ.
ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಇದು.
ಹಾಂ,
ಬಿಗ್ ಬಾಸ್ ಟ್ವೆಲ್ ಯಾರು ವಿನ್ ಆಗ್ತಾರೆ?
ಬಿಗ್ ಬಾಸ್ ಟ್ವೆಲ್ ಯಾರು ವಿನ್ ಆಗ್ತಾರೆ ಅಂತ
ವಿನ್ ಆಗ್ತಾರೆ. ಹಾಂ, ರಾಂಗ್ ಆನ್ಸರ್.
ಸೂರಜ್ ಸಿಂಗ್.
How okay. Bigg Boss ಮನೆ ಸೆಟ್ಟು ಇರೋ ಜಾಗನೆಲ್ಲ ಚೇಂಜ್ ಮಾಡ್ತಾರೆ ಅಂದರೆ ಯಾವ ಸ್ಪಾಟ್ಗೆ ಶಿಫ್ಟ್ ಮಾಡಬೇಕು?
ಮನೆ ಸೆಟ್ಟು ಎಲ್ಲ ಚೇ ಮೈ ಇದು ನಮ್ಮ Mysuru zoo.
ಎಲ್ಲ ಫುಲ್ ಹಾಂ ಚೇಂಜ್ ಮಾಡಿ. Mysuru zoo. Super. Bigg Boss ಮನೆಯಲ್ಲಿರೋ ಸ್ಪರ್ಧಿಗಳಲ್ಲಿ ಯಾರ ಮೇಲೆ ಕ್ರಶ್ ಇತ್ತು ಇದೆ?
ನನಗೆ ಆ ಅಶ್ವಿನಿ ಗೌಡ ಅವ್ರ ಮೇಲೆ ಕ್ರಶ್ ಆಗಿದೆ.
ಹಾಂ, ಅಶ್ವಿನಿ ಗೌಡ ಅವ್ರ ಮೇಲೆ. ಓಕೆ, ಇವಾಗ ರೈಟ್ ಆನ್ಸರ್ಸೇ ಕೊಡಿ.
<laughs> ಹಾಂ ಹಾಂ
ಏ ಸೀರಿಯಸ್ಲಿ ಸಕ್ಕತ್ತಾಗಿ ಆನ್ಸರ್ ಮಾಡಿದ್ರಿ ಸ್ಪಾಟಲ್ಲೇನೆ. ಆ್ಯಂಡ್ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಇವಾಗ ಇರೋರಲ್ಲಿ?
ಈಗಿರೋರಲ್ಲಿ ನನ್ನ ಫೇವ್ರೆಟ್ ಕಾಂಟೆಸ್ಟೆಂಟ್ ರಘು.
ಎಸ್. ಹ್ಞೂ
ಮೂರು ಜನ ಇದ್ದಾರೆ, ರಘು, ರಕ್ಷಿತಾ ಮತ್ತು ಗಿಲ್ಲಿ.
ಓಕೆ,
ಗಿಲ್ಲಿ ಒಂಥರ
ನಾನು ಸ್ಪಂದನ ಹೇಳ್ತೀರಾ ಅಂದ್ಕೊಂಡೆ.
ಸ್ಪಂದನ ಒಂಥರ ಪರ್ಸ್ನಲಿ ಫೇವ್ರೇಟ್ ನನಗೆ.
ಹ್ಮ್.
ಆಟಗಾರರು ಆ ಕಾರ್ಯಕ್ರಮಕ್ಕೆ ಅಂತ ಬಂದಾಗ ಅವರು ಅಂದರೆ ಒಬ್ಬ ವ್ಯಕ್ತಿಯಾಗಿ ನಂಗೆ ಸ್ಪಂದನ ತುಂಬ ಇಷ್ಟ, ಆ್ಯಸ್ ಎ ಫ್ರೆಂಡ್ ತುಂಬ ಇಷ್ಟ.
ಹ್ಮ್. ಓಕೆ. ಹ್ಮ್, ಹ್ಮ್. ಹ್ಮ್, ಹ್ಮ್.
ಬಟ್ ಅಲ್ಲಿ ಕಂಟೆಸ್ಟೆಂಟ್ಸ್ ಅಂತ ಬಂದಾಗ, who can go forward ಅಂತ ಬಂದಾಗ, I think Raghu, Gilli, Rakshita.
ಹ್ಮ್. Okay, ಇನ್ನೊಂದು ಕ್ವೆಶನು, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಯಾರ್ಯಾರು ಹೆಂಗೆಂಗೆ ಅಂತ ನೀವು ಒಂದು ವರ್ಡಲ್ಲಾದರೂ ಹೇಳ್ಬೋದು, ಸೆಂಟೆನ್ಸಲ್ಲಾದರೂ ಹೇಳ್ಬೋದು.
ಹ್ಞೂ ಹ್ಞೂ
ಗಿಲ್ಲಿ.
ಗಿಲ್ಲಿ ಅವನು twenty four bar seven radio.
Okay. Raghu ಅವರು.
ರಘು ಅವರು ತಂದೆಯ ಹಾಗೆ ಸದ್ಯಕ್ಕೆ ಅಂತ.
ಹ್ಮ್.
ಗಿಲ್ಲಿ ಅಕ್ಕಪಕ್ಕದಲ್ಲಿ ಆ ಒಂದು ವೈಬ್ ನೋಡಿದಾಗ ಅಪ್ಪ ಮಗನ ವೈಬ್ ಥರ, ಅಪ್ಪ ಮಗನ ಪಾರ್ಕ್ ಕರ್ಕೊಂಡು ಬಂದು ಕೂಡ್ಸಿರೋ ಥರ ಆ ಥರದ್ದೊಂದಿರುತ್ತೆ, ತಂದೆ ವೈಬ್ ಥರದ್ದು ಅಂತ.
ಹ್ಮ್, ಹ್ಮ್. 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 <laughs> ಹೌದು. ಹ್ಮ್. ಹ್ಮ್. ಧನುಷ್.
ನನ್ನ ಫಸ್ಟ್ ವೀಕ್ ಅನುಭವದ ಪ್ರಕಾರ ಸ್ವಲ್ಪ ಆ್ಯಟಿಟ್ಯೂಡ್ ಇರುವಂತಹ ವ್ಯಕ್ತಿ.
ನಾನು ನೀವು ಸೇಮ್ ಹೇಳಿರೋದು ಬೇರೆ ಯಾವುದ್ರಲ್ಲ ನೋಡಿದೆ.
ಹೌದಾ?
ಹಾಂ.
ಸ್ವಲ್ಪ ಹೌದು. ನಾ ಬಟ್ ಈ ಅದಂತೂ ನಾನು ಬೇರೆ ದೂಸರ ಮಾತೇ ಇಲ್ಲ, because ನಾನು ಧನು ಜೊತೆ ಮಾತಾಡೋಕ್ಕೆ ತುಂಬ ಟ್ರೈ ಮಾಡಿದೆ, but it was very difficult.
ಹ್ಮ್.
ಅವ್ನು ತುಂಬ ಸಲ he would complain that ನಾನು ಮಾತಾಡಲ್ಲ ಅಂತ, but I would always tell ಮಾತು ಅನ್ನೋದು ಎರಡು ಕಡೆ ಬರುತ್ತೆ.
ಓಕೆ. ಹ್ಮ್.
ನಾ ಮಾತಾಡ್ತಾ ಇರ್ಬೇಕಾದ್ರೆ you should also respond.
ಹೌದು.
ಇನ್ವೆಸ್ಟ್ ಮಾಡಿದ್ರೆ ಮಾತ್ರ ಒಂದು ಕಾನ್ವರ್ಸೇಷನ್ ಅಂತೆಲ್ಲ ಹೇಳ್ಬಿಟ್ಟು.
ಹ್ಮ್, ಹ್ಮ್, ಹ್ಮ್.
ಸೊ ಎಲ್ಲೋ ಒಂದು ಕಡೆ ಆ್ಯಟಿಟ್ಯೂಡ್ ಕಂಡು ಬಂದಾಗ ಸ್ವಲ್ಪ ಕಷ್ಟ ಆಯಿತು ನನಗೆ ಅವ್ರ ಜೊತೆ ಮಾತಾಡೋಕ್ಕೆ. ಮೇ ಬಿ ಅದೊಂದು ಗೇಮ್ ಪ್ಲ್ಯಾನೋ ಸ್ಟ್ರಾಟಜಿನೋ ಏನು ಕಥೆನೋ ಗೊತ್ತಿಲ್ಲ, ಬಟ್ it was ಅದೊಂದು ಬೇಜಾರು.
ಹ್ಮ್.
ಧನುನು ಅರ್ಥ ಮಾಡ್ಕೊಂಡ್ರೆ it would have been nice ಅಂತ ಅಷ್ಟೇ.
ಹೌದು.
It's just that.
hmm. Okay. Kavya.
Oh Kavya, Kavya ಒಂದು ಫ್ಲವರ್ ಪಾಟ್ ಥರ ಜೋರು ಬಂದರೆ, ಸದ್ದು ಬಂದರೆ ಜೋರಾಗೆ ಲೈಟ್ಸು ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ.
ಹ್ಮ್.
ಆ್ಯಂಡ್ ನಾವು ಈಗ ಜಾಸ್ತಿ ಕಾಣಿಸ್ಕೊತಾ ಇದ್ದಾರೆ ಅವರು, ಸೊ it's great.
ಹ್ಮ್. ಹೌದು.
ಮುಂಚೆ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಆ ಥರ ಇತ್ತು.
ಹೌದು. ಹ್ಮ್, ಹ್ಮ್.
ನಾವು ಅವ್ರದ್ದೇ ಆದಂತಹ ಒಂದು ಐಡೆಂಟಿಟಿ ಇದೆ, ಅದು ನೋಡಿದಾಗ ಖುಷಿ ಆಗುತ್ತೆ.
ಹ್ಮ್. ಓಕೆ. ಅಭಿ ಅವರು.
ಅಭಿ ಫ್ಲರ್ಟ್ ರಾಜ.
ಹ್ಮ್. <laughs>
ಫಸ್ಟ್ ವೀಕಲ್ಲಿ ಸಿಕ್ಕಾಪಟ್ಟೆ ಫ್ಲರ್ಟಿಂಗ್ ಮಾಡಿ ಏನು ಪಿಕಪ್ ಲೈನ್ಸ್ ಎಲ್ಲ ಹೊಡೆದು, ಹಾಂ
ಹೌದು. ಹ್ಮ್. ಇವಾಗ ಏನು ಅದೆಲ್ಲ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಅಂದ್ರೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಈಗ ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ಎಲ್ಲರೂ ಜೋಶ್, ಆಮೇಲೆ ಹೋಶು ಕಮ್ಮಿ ಆಗ್ಬಿಡುತ್ತೆ, ಅದೇ ಪ್ರಾಬ್ಲಮ್ಮು.
ಹ್ಮ್, ಹ್ಮ್.
ಬಟ್ ಅದನ್ನು ಕನ್ಸಿಸ್ಟೆಂಟಾಗಿ ಇಟ್ಕೋಬೇಕು. ಅದು ಮಾಡ್ತಾ ಇರೋದು ಗಿಲ್ಲಿ ಒಬ್ಬನೇ, ಬೇರೆ ಎಲ್ರದ್ದು ಸ್ಟಾರ್ಟಿಂಗಲ್ಲಿ ಜೋರಿದ್ರು, ಆಮೇಲೆ ಕಮ್ಮಿ ಆಗ್ಬಿಟ್ರು.
ಹೌದು.
ಆ್ಯಂಡ್ ಈವನ್ ಅಶ್ವಿನಿ ಅಶ್ವಿನಿ ಗೌಡ ಅವರು ಕೂಡ ಸ್ಟಾರ್ಟಿಂಗಲ್ಲಿದ್ದು ಜೋರೇ, ಹಾಗೆ ಈಗಲೂ ಜಗಳ ಮಾಡಿಕೊಂಡು ಆ ಕ್ಯಾರೆಕ್ಟರ್ ಹಾಗೆ ಮುಂದೆ ಬರ್ತಾ ಇದೆ ಗ್ರಾಫ್.
ಹ್ಮ್. ಹಾ, ಹಾ. ಹ್ಮ್.
ತುಂಬ ಜನ ಡೌನ್ ಆಗಿಬಿಟ್ಟಿದ್ದಾರೆ. ಸೊ ಅಭಿ ಫಸ್ಟ್ ವಾರದಲ್ಲಿ ಫ್ಲರ್ಟ್ ಗೀಟ್ ಎಲ್ಲ ಮಾಡ್ಕೊಂಡು ಜೋರಾಗಿದ್ದ, ಮಾತಾಡ್ತಾ ಇದ್ದ, ಈಗ ಡೌನ್ ಆಗಿಬಿಡುತ್ತೆ.
ಹೌದು, ಖಂಡಿತ. ಹ್ಮ್, ಹ್ಮ್.
ಬಟ್ ಈಗ ಡೌನ್ ಆಗಿದೆ ಅಂದರೆ ನಾವು ನೋಡೋದು ಅವ್ರು ಎಷ್ಟು ಟೆಲಿಕಾಸ್ಟ್ ಮಾಡ್ತೀರೋ ಅಷ್ಟು ನೋಡ್ತೀವಿ ನಾವು ಅಷ್ಟೇ.
ಹ್ಮ್.
ಅವ್ನು ಮೇ ಬಿ ಮಾತಾಡ್ತಾ ಇರ್ಬೋದು ಮನೆ ಒಳಗೆ, you don't know.
hmm, Hmm. And ನೆನ್ ನಾನು ನಿನ್ನೆ ಧನುಷ್ ಕೂಡ ಲೈಕ್ ಈ ಕಾಮಿಡಿ ಮಾಡೋದು, ಫನ್ನಿ ಆಗಿರೋದನ್ನ ನೋಡಿರ್ಲಿಲ್ಲ.
So
ಆ, ಇವಾಗ ಲೈವ್ ಬರ್ತಾ ಇರುತ್ತಲ್ವ, ಅದ್ರಲ್ಲಿ ಯಾರೋ ಕಟ್ ಮಾಡ್ಬಿಟ್ಟು ಹಾಕಿರೋದು ನೋಡಿದೆ.
ಹ್ಮ್
ಅವ್ರನ್ನ ನಾವು ಲೈಕ್ ಎಪಿಸೋಡಲ್ಲಿ ಆ ಥರ ನೋಡೇ ಇಲ್ಲ.
ಹ್ಮ್
ಹಾ, ಸೊ ಅದನ್ನ ನೀವು ಕಂಪ್ಲೇಂಟ್ ಲೈಕ್ ನಿಮಗೂ ಆ ಬೇಜಾರಿದೆ.
That's the thing. So ಹಾಂ, ಯಾ, ಸೊ the ಮನೇಲಿ ತುಂಬ ಮಾಡಿರ್ತಾರೆ, ಎಲ್ಲರೂ ಎಲ್ಲ ಮಾಡಿರ್ತಾರೆ.
ಹ್ಮ್. ಹ್ಮ್.
ಬಟ್ ಅವ್ರು ಟೆಲಿಕಾ ಟೆಲಿಕಾಸ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರು ಯೋಚನೆ ಮಾಡ್ಬೇಕು, ಇದು ಹೋಗುತ್ತಾ ಇದು ಹೋಗುತ್ತಾ ಅಂತ.
ಹೌದು.
ಅಷ್ಟು ಕಾಲ್ ತೊಗೊಳೋಕ್ಕಿಂತ ಮುಂಚೆ ಅಷ್ಟೆಲ್ಲ ಮಾಡಬೇಕು.
ಹ್ಮ್.
ಸೊ ತುಂಬ ಜನರದ್ದು ಫಾರ್ಚುನೇಟ್ ಅನ್ಫಾರ್ಚುನೇಟ್ ಅದು ವರ್ಕೌಟ್ ಆಗಲ್ಲ. ತುಂಬ ಜನರದ್ದು ಹೋಗೋದಿಲ್ಲ ಟೆಲಿಕಾಸ್ಟ್ಗೆ.
ಹ್ಮ್.
ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಲೈವಲ್ಲಿ ಕಾಣಿಸ್ಕೋಬೋದು ನಿಮಗೆ, ಅದೆಲ್ಲ ಕಾಣಿಸ್ಕೋಬೋದು.
ಹ್ಮ್, ಹ್ಮ್, ಹ್ಮ್. ಬಟ್ ಆದ್ರೂನು ಹಾ, ಅಷ್ಟೇನೆ.
ಫ್ಯಾನ್ಸು ಅದನ್ನು ಕಟ್ ಮಾಡ್ಕೊಂಡು ಹಾಕೊತಾರೆ.
ಬಟ್ ಆ ಎಡಿಟ್ ಮಾಡಿ ಅದನ್ನ ಕೊಟ್ಟಾಗ ಅದ್ರ ರುಚಿನೇ ಬೇರೆ.
ಹ್ಞೂ
ಲೈವ್ ಯಾರು ಕೂತ್ಕೊಂಡು ನೋಡ್ತಾ ಇರ್ತಾರೆ ಹೇಳಿ?
The thing is ಅವರು ಈಗ ಫಾರ್ ಎಕ್ಸಾಂಪಲ್ ಗಿಲ್ಲಿನ ಸ್ಟಾರ್ಟಿಂಗಿಂದ ತೋರಿಸೋದ್ರ ಬದಲು ಆ ಫೋಕಸ್ ಸ್ವಲ್ಪ ಶಿಫ್ಟ್ ಆಗಿಬಿಟ್ಟು ಇನ್ಯಾರು ಇನ್ಯಾರು ಫಸ್ಟ್ ವೀಕಲ್ಲಿ ರಕ್ಷಿತಾನೂ ತೋರಿಸ್ತಾ ಇದ್ದಾರೆ, ಜಾನ್ವಿನೂ ಜಾನ್ವಿನೂ ಇದ್ದಾರೆ, ಜಾನ್ವಿನೂ ಕಾಣಿಸ್ಕೊತಾರೆ.
Twenty four bar seven. ಹ್ಮ್. ರಕ್ಷ ಅಂತ. ಹ್ಮ್.
I am saying ಈಗ ಸತೀಶ್ ಕ್ಯಾಡಬಮ್ಸಪ್ಪ ಸ್ಟಾರ್ಟಿಂಗಲ್ಲೇ ಗಿಲ್ಲಿ ಫೋಕಸ್ ಬಿಟ್ಬಿಟ್ಟು ಕಂಪ್ಲೀಟ್ ಸತೀಶ್ ಕ್ಯಾಡಬಮ್ಸ್ ಅವ್ರ ಮೇಲೆ ಫೋಕಸ್ ಮಾಡಿದ್ರೆ, ಅಂದರೆ ಅವರು ಮನೆ ದಿನ ಪೂರ್ತಿ ಏನೇನೋ ಹೇಳ್ತಾಯಿದ್ರು, ಈ ಕಥೆ ಆ ಕಥೆ ಎಲ್ಲ ಹೇಳ್ತಾಯಿದ್ರು.
ಹ್ಮ್. ಹ್ಮ್. ಓಕೆ.
ಕಂಪ್ಲೀಟ್ ಅವ್ರ ಮೇಲೆ ಫೋಕಸ್ ಇದ್ದರೆ he would have become the hero of the show.
Okay. Hmm, hmm.
ಅಂದರೆ ನೀವು ಜಾಸ್ತಿ ಯಾರನ್ನ ಸ್ಕ್ರೀನ್ ಟೈಮಲ್ಲಿ ನೋಡ್ತಿರೋ, you will start liking that person.
ಹ್ಮ್.
Like dislike ನಿಮ್ಮ ತಲೆಯಲ್ಲಿ ಉಳ್ಕೊತಾರೆ.
ಹೌದು. ಹೌದು.
ಸೊ ಆ ಆಯ್ಕೆ ಮಾಡೋದು ಅವರು ಏನು ಟೆಲಿಕಾಸ್ಟ್ ಆಗಬೇಕು ಅಂತ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಬಾಕಿ ಜನ ಇಬ್ಬರು ಮಾತಾಡ್ತಾ ಇರ್ಬೇಕಾದ್ರೆ ಹಿಂದ್ಗಡೆ ಇಬ್ಬರು ಮಾತಾಡ್ಕೊಂಡು ಓಡಾಡ್ತಾ ಇರ್ತಾರೆ, ಅವ್ರು ಫೋಕಸ್ ಆಗಲ್ಲ, ನೀವಿಬ್ಬರು ಫೋಕಸ್ ಆಗ್ತಾ ಇರ್ತೀರ, ಅವ್ರು ಬ್ಯಾಕ್ಗ್ರೌಂಡ್ ಆರ್ಟಿಸ್ಟ್ ಆಗ್ತಾರೆ ಅಲ್ಲಿ ಅಷ್ಟೇ.
ಹ್ಮ್. ಹೌದು, ಖಂಡಿತ.
It's as simple as that.
hmm. Hmm, hmm.
So telecast ಅನ್ನೋದು yeah it is unfortunate, but I think twenty four bar seven live time ಇದ್ರೆ ನೋಡಬೇಕು, ಎಲ್ರಿಗೂ ಟೈಮ್ ಇರಲ್ವಲ್ಲ.
ಹಾ, ಹೌದು, ಖಂಡಿತ.
That's the problem. One and half hour ನೋಡ್ತೀವಪ್ಪ, ಇದರಲ್ಲಿ ಏನು ತೋರಿಸ್ತಿರೋ ತೋರಿಸಿ ಅಂತ.
hmm, hmm. ಹ್ಮ್.
ಪಾಪ ಅವರು ಏನೇನೋ ಮಾಡಿರ್ತಾರೆ, ತುಂಬ ಇದು ಕಾಣಿಸ್ಕೊಳ್ಳಲ್ಲ ಅಷ್ಟೇ. So it's just that.
Okay. Ashwini Gowda ಅವರು.
ಓ ಅಶ್ವಿನಿ ಗೌಡ ಅವರು I think ಒಂದು ಟಿಪಿಕಲ್ ಸೀರಿಯಲ್ ವಿಲ ವಿಲನ್, ಒಂದು ರಿಯಲ್ ಲೈಫ್ ಸೀರಿಯಲ್ ವಿಲನ್ ಯಾರು ಅಂದರೆ ಅದು ಅವರು.
ಹ್ಮ್.
ಅವರು ರಿಯಲ್ ಲೈಫ್ ಏನಕ್ಕೆ ಹೇಳ್ತಾ ಇದ್ದಾರೆ, ರಿಯಾಲಿಟಿ ಶೋ ಅದು ಅಷ್ಟೇ. ಅಲ್ಲಿ ಕಾಣಿಸ್ಕೊತಾ ಇದ್ದಾರೆ, ಆ ಎಕ್ಸ್ಪ್ರೆಷನ್, ಮಾತಾಡೋ ಶೈಲಿ, ಹಿಂಗೆ ಕೈ ತೋರಿಸೋದು, ಕೋಪ ಮಾಡ್ಕೊಳ್ಳೋದು, ಕಂಪ್ಲೀಟ್ ಪಾತ್ರ serial villain.
ಹ್ಮ್. ಹೌದು. Hmm.
So I think serial villain casting ಅಂತ ಏನಾದರೂ ಬಂದರೆ ಅದು the mother of every one ಸದ್ಯಕ್ಕೆ ಈ ಜನ್ರೇಷನ್ನು, ಈ ಬಿಗ್ ಬಾಸ್ ಎರಾನಲ್ಲಿ ಅಶ್ವಿನಿ ಗೌಡ ಅವರು.
ಆ ರಾಶಿಕಾ.
ರಾಶಿ ಒಂಥರ ಕಾಲೇಜ್ ಹುಡುಗಿ ಥರ ಅದು, ಈ ಯಾವುದು ಜೈನ್ ಕಾಲೇಜು ವಿಜಯ ಕಾಲೇಜ್ ಹುಡುಗಿರು ಇರ್ತಾರಲ್ವ, ಬ್ರೇಕಲ್ಲಿದ್ದಾಗ ತಲೆ ಹರಟೆ ಮಾಡ್ಕೊಂಡು ಮಾತಾಡ್ತಾ ಇರ್ತಾರಲ್ಲ ಕ್ಯಾಂಟೀನ್ ಹತ್ರ, ಆ ಥರದ್ದು ಹುಡುಗಿ ಅದು.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ಈಗ ತುಂಬ ಚೆನ್ನಾಗಿ ಕಾಣಿಸ್ಕೊತಾ ಇದ್ದಾಳೆ ವಿತ್ ಟಾಸ್ಕ್ ಇದೆಲ್ಲ ಮಾಡಿಕೊಂಡು.
ಹ್ಮ್.
She is doing well.
ಹೌದು. ಹ್ಮ್.
ಒಬ್ಬೊಬ್ರಿಗೂ ಒಂದೊಂದು ವರ್ಕೌಟ್ ಆಗುತ್ತೆ. ಕೆಲವು ಜನರಿಗೆ ಕಾಮಿಡಿ ವರ್ಕೌಟ್ ಆಗುತ್ತೆ, ಕೆಲವು ಜನರಿಗೆ ಲವ್ ವರ್ಕೌಟ್ ಆಗುತ್ತೆ, ಕೆಲವು ಜನರಿಗೆ ಟಾಸ್ಕ್ ವರ್ಕೌಟ್ ಆಗುತ್ತೆ.
ಹ್ಮ್.
ಬಟ್ I think ಅವಳಿಗೆ ಲವ್ಗಿಂತ ಜಾಸ್ತಿ ಟಾಸ್ಕ್ ವರ್ಕೌಟ್ ಆಗ್ತಾಯಿದೆ. ಸೊ it's good, ಅವಳು ಜಾಸ್ತಿ ಕಾಣಿಸ್ಕೊತಾ ಇದ್ದಾಳೆ, it is good for her ಅಷ್ಟೆ.
S. hmm. Risha Gowda wild card entry.
ಓ ಸಿಕ್ಕಾಪಟ್ಟೆ ಕಿರ್ಚ್ತಾರೆ. ಅಂದರೆ ಅದು ಅಲಾರ್ಮ್ ಸೈರನ್ ಕಾಲ್ ಇದ್ದ ಹಾಗೆ ಧ್ವನಿ ಅಷ್ಟು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಅಷ್ಟೇ. ಅವ್ರ ಬಗ್ಗೆ ಪರ್ಸ್ನಲ್ ಆಗಿ ನಂಗೆ ಏನೂ ಇಲ್ಲ, ಹೇಳೋಕ್ಕೇನೂ ಇಲ್ಲ. ಅವ್ರ ಬಗ್ಗೆ ಪರ್ಸ್ನಲಾಗಿ ಗೊತ್ತೂ ಇಲ್ಲ. ಆಚೆ ಮನೆ ಒಳಗೂ ನಾನು ಆ ಜಗಳ ಆದಾಗ ಇದೆಲ್ಲ ನೋಡಿದ್ದೀನಿ, ಆ ಕೂಗೋದು ಇದೆಲ್ಲ ನೋಡಿದ್ದೀನಿ ಅಷ್ಟೇ.
ಹ್ಮ್. ಹ್ಮ್.
ನಾನು if there is a take away ಅದರಿಂದ ನನಗೆ ಅವ್ರು ಕೂಗೋದೊಂದು ಜ್ಞಾಪಕ ಇರುತ್ತೆ. ಅವ್ರ ಹೆಸರು ಕೇಳಿದಾಗ ಓ ಅವ್ರು ಕೂಗ್ತಾರಲ್ವ ಅವರಲ್ವಾ ಅಂತ ಹೇಳ್ಬಿಟ್ಟು ಹಂಗೆ ಜ್ಞಾಪಕ ಇರುತ್ತೆ ಅಷ್ಟೇ.
ಹ್ಮ್. ಹ್ಮ್.
ಅದು ಬಿಟ್ಟು ಬೇರೆ ಸ್ಪೇಸು ಕಾಣಿಸ್ಕೊಂಡಿಲ್ಲ ಇನ್ನೂ ಪ್ರಾಪರಾಗಿ ಅಂತ. ಜಗಳ ಪಾರ್ಟ್ ಮಾತ್ರ ಜೋರಾಗಿ ಕಾಣಿಸ್ಕೊತಾ ಇದೆ ಅಂತ ಅಷ್ಟೆ.
ಹೌದು. ಸೂರಜ್.
ಓ ಸೂರಜ್ ಹೆಣ್ಮಕ್ಳಿಗೆ I candy, But ಹೋಗ್ತಾ ಹೋಗ್ತಾ I think ಇನ್ನೂ ಜಾಸ್ತಿ ಓಪನ್ ಅಪ್ ಆಗ್ತಾ ಇದ್ದಾರೆ ಅವರು.
hmm. ಹೌದು.
ಓಪನ್ ಅಪ್ ಆಗ್ತಾ ಆಗ್ತಾ ಇನ್ನೂ ಏನು ಮಾಡ್ತಾರೆ ಅನ್ನುವಂಥ ಕುತೂಹಲ ನನಗಿದೆ.
ಹ್ಮ್ ಹ್ಮ್ ಹ್ಮ್.
ವಾಟ್ ಯಾವ ಥರದೊಂದು ಪರ್ಸ್ನಾಲಿಟಿ ಆಚೆ ಬರುತ್ತೆ ಅಂತ.
ಹ್ಮ್.
Because ಸ್ಟಾರ್ಟಿಂಗಲ್ಲೇ ಲವ್ ಆ್ಯಂಗಲ್ ಅಂತೆಲ್ಲ ಬಂದಿದ್ದ ದಿನದಿಂದನೇ ಲವ್ ಆ್ಯಂಗಲ್ ಅಂತೆಲ್ಲ ಮಾಡಿಬಿಟ್ಟು ಹಂಗೆ ತಳ್ಬಿಟ್ರು.
ಹ್ಮ್. ಹ್ಮ್.
ಅದು ಓಡೋವರೆಗೂ ಓಡ್ತದು ಟ್ರೈನ್.
ಹೌದು.
ಆಮೇಲೆ ಏನು ಮಾಡ್ತೀರಾ, ಬೋಗಿ ಖಾಲಿ ಇದ್ದಾಗ ಅದು ಟ್ರೈನ್ ಎಷ್ಟು ದೂರ ಅಂತ ಹೋಗುತ್ತೆ, ಗೂಡ್ಸೇ ಇಲ್ವಲ್ಲ.
ಹ್ಮ್. ಕರೆಕ್ಟ್.
ಸೊ ಅಲ್ಲಿ ವರ್ಕೌಟ್ ಆಗಿಲ್ಲ. ಸೊ ಈಗ ನಿಜ ನಿಜವಾದ ವ್ಯಕ್ತಿತ್ವಗಳ ಆಚೆ ಬರ್ತಾ ಇದೆ. ಸೊ ಇದನ್ನ ಹಿಡ್ಕೊಂಡು ಹೆಂಗೆ ಮಾಡ್ತಾರೆ ಅನ್ನೋ ತಿಳ್ಕೊಳ್ಳೋ ಕುತೂಹಲ ನನಗಿದೆ.
ಸ್ಪಂದನ.
ತುಂಬ ಒಳ್ಳೆ ವ್ಯಕ್ತಿ. ನನಗೆ ಅವ್ರ ಮೇಲೆ ಕ್ರಶ್ ಇದೆ ಅಂತೆಲ್ಲ ಹೇಳ್ತಾ ಇರ್ತೀನಿ, ಬಟ್ ಆಗಿದ್ದೆ because ತುಂಬ ಅಂಡರ್ಸ್ಟ್ಯಾಂಡಿಂಗ್ ವ್ಯಕ್ತಿ.
ಹ್ಮ್.
ಅಂದರೆ ನಾನು ಡ್ರಾಮಾ ಮಾಡ್ಕೊಂಡು ಏನಕ್ಕೆ ನಾನು ಇದರಲ್ಲಿ ಬದುಕಬೇಕು, ನಾನು ಇರೋ ಥರ ಹಿಂಗೆ ಇರ್ತೀನಿ, ಹಿಂಗೆ ಇಟ್ಕೊಳ್ಳೋಂಗಿದ್ರೆ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು she is always been there.
ಹ್ಮ್ ಹ್ಮ್. ಹ್ಮ್.
ಅಂದರೆ ಆ ವ್ಯಕ್ತಿತ್ವನ ಬಿಟ್ಕೊಟ್ಟಿಲ್ಲ. ತುಂಬ ಜನ ಬಿಟ್ಕೊಟ್ಬಿಟ್ಟು ಅದು ಇದು ಮಾಡೋದು, ಓವರ್ ಆ್ಯಕ್ಟಿಂಗ್ ಇದೆಲ್ಲ ಮಾಡೋದೆಲ್ಲ ಮಾಡೋದು, ಅವಳೊಬ್ಳು ಬಿಟ್ಕೊಟ್ಟಿಲ್ಲ.
ಹೌದು. ಹ್ಮ್.
ಆ್ಯಂಡ್ she is a very, ಇಲ್ಲಿ ಕೂತ್ಕೊಂಡು ಅವ್ರ ಜೊತೆ ಮಾತಾಡಿಸಿದಾಗಲೂ ವೆರಿ ಅಂಡರ್ಸ್ಟ್ಯಾಂಡಿಂಗ್ ವ್ಯಕ್ತಿ. So I have lots of respect for her ಇದು ಅಷ್ಟೆ.
ಓಕೆ. ಜಾನ್ವಿ.
ಓ ಜಾನ್ವಿ ಜಾನ್ವಿ ಈ ಆಚೆ ಟೆಲಿಕಾಸ್ಟ್ ಆಗ್ತಾ ಇರೋದು, ಇದು ಪ್ರೋಮೋ ಮತ್ತು ಜನ ರೆಸ್ಪಾನ್ಸು ಇದೆಲ್ಲ ನೋಡಿದಾಗ ತುಂಬ ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊತಾ ಇದ್ದಾರೆ ಜಾಸ್ತಿ.
ಶ್ ಹೌದು. ಹ್ಮ್.
But she could have been ಇನ್ನೂ ಜಾಸ್ತಿ ಬೇರೆ ಬೇರೆ ಜಾಗಗಳಲ್ಲಿ ಆ್ಯಕ್ಟಿವ್ ಆಗಿರಬಹುದಿತ್ತು, ಆ ಜಗಳ ಮಾಡೋದು ಮಾತ್ರ ಬಿಟ್ಟು.
ಹ್ಮ್. ಹೌದು.
Because ಎಲ್ಲರೂ ಜಗಳ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಬರೀ ಜಗಳ ಮಾಡೋರು ಕಾಣಿಸ್ಕೊತಾ ಇದ್ದಾರೆ. ಬೇರೆ ಆ ಜಗಳ ಬಿಟ್ಟು ಅದ್ರ ನಡುವೆ why people love Gilli is ಎಲ್ಲ ಜಗಳಗಳ ನಡುವೆ ಮಧ್ಯದಲ್ಲಪ್ಪ ಒಬ್ಬ ಕಾಮಿಡಿ ಕೊಡ್ತಿದ್ದಾನಲ್ಲಪ್ಪ, ಸ್ವಲ್ಪ ರಿಲೀಫ್ ಸಿಗ್ತಾ ಇದೆಯಲ್ಲ.
ಹ್ಮ್ ಹ್ಮ್.
ಇಲ್ಲಾಂದ್ರೆ ಬ್ಯಾ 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 ಅಂತ ಕೂಗ್ತಾರೆ, ಅವ್ರು ಮಾತಾಡೋದು ಕೇಳಿಸ್ಕೊಳ್ಳೋ ಕೇಳಿಸ್ಕೊಳಕ್ಕಾಗಲ್ಲ, because ಅಷ್ಟು ಓವರ್ಲ್ಯಾಪ್ ಆಗ್ತಾ ಇದೆ ಧ್ವನಿಗಳು.
ಹ್ಮ್. ಹೌದು. ಹ್ಮ್.
ಸೈಡಲ್ಲಿ ಅವನೇನೋ ಕಮೆಂಟ್ ಹೊಡಿತಾನೆ, ನಗಸ್ಬಿಡ್ತಾನೆ, ಅವ್ನು ಖುಷಿ ಕೊಡುತ್ತೆ, ಅಪ್ಪ ಏನೋ ಕಾಮಿಡಿ ಆದರೂ ಮಾಡ್ತೀಯಾನಲ್ಲಪ್ಪ ಅಂತ.
ಹ್ಮ್.
ಸೊ ಅವ್ನು ಕಂಪ್ಲೀಟಾಗಿ ಶೈನ್ ಆಗ್ತಾ ಇದ್ದಾನೆ.
ಹೌದು. ಹ್ಮ್.
ಸೊ ಎಲ್ಲೊಂದು ಕಡೆ ಬೇರೆ ಬೇರೆಯವರು ಅಷ್ಟೇ ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಶೈನ್ ಆಗಿ, ಜಗಳ ಮಾಡೋದು ಬಿಟ್ಟು ಬೇರೆ ಬೇರೆ ಇದರಲ್ಲೂ ಶೈನ್ ಆಗ್ರಪ್ಪ ಅಂತ ಹೇಳ್ತಾ ಇರೋದು. ಆ ಲವ್ ಆ್ಯಂಗಲ್ ವರ್ಕೌಟ್ ಆಗಿಲ್ಲ ಅದು.
ಖಂಡಿತ. <chuckles>
ಬಟ್ I think ಹಂಗೆ ಕಾಣಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. Janhvi also I am sure she is capable of other things, ಈ ಜಗಳ ಆ್ಯಂಗಲ್ ಬಿಟ್ಟು ಅಂತ.
ಮಾಳು ಅವರು.
ಏ ಮಾಳು ಸಖತ್ ಕಲಾವಿದ, ಸಖತ್ತಾಗಿ ಹಾಡ್ತಾರೆ.
ಹ್ಮ್.
ಅವ್ರು ಅವ್ರದ್ದೊಂದು ಹೊಸ ಹಾಡು ಬೇರೆ ಬಂದಿದೆ, ಉಡಾಳ ಸಿನಿಮಾದೊಂದು ಹೊಸ ಹಾಡು ಬೇರೆ ಬಂದಿದೆ.
ಹೌದು, ಹೌದು. ಹ್ಮ್, ಹ್ಮ್.
Brilliant singer, very nice person.
hmm.
ಈಗ ಸ್ವಲ್ಪ ಜೋರು ಮಾಡೋಕ್ಕೆಲ್ಲ ಶುರು ಮಾಡಿದ್ದಾರೆ, ಈಗ ಸ್ವಲ್ಪ ಕಾಣಿಸ್ಕೊತಿದ್ದಾರೆ. ಆ ವ್ಯಕ್ತಿಗೆ ತುಂಬ ಕೋಪ ಬರುತ್ತೆ, ಕೋಪ ತೋರಿಸ್ಕೊಳ್ಳಲ್ಲ ಅಷ್ಟೇ, ಆಚೆ ತುಂಬ ಕೋಪ ಎಲ್ಲ ಜೋರಾಗಿದ್ದಾರೆ.
ಹ್ಮ್. ಹ್ಮ್.
ಸೊ ಈಗ ಜೋರು, ಆ ಕೋಪ ಇದೆಲ್ಲ ಆಚೆ ಬರ್ತಾ ಇದೆ.
ಹ್ಮ್, ಹ್ಮ್.
ಸೊ ಮಾಳುವಲ್ಲಿರುವಂತಹ ಒಂದು ವ್ಯಕ್ತಿ ಆಚೆ ಬಂದು ಜೋರಾಗಿ ನಿಂತಾಗ ಇನ್ ಫ್ರಂಟ್ ಆಫ್ ಆ ಘಟಾನ್ ಘಟಿಗಳಿದಾರಲ್ಲ, ಸೋ ಕಾಲ್ಡ್ ಘಟಾನ್ ಘಟಿಗಳು, ಅವ್ರುಗಳ ಮುಂದೆ ಮಾಳು ನಿಂತಾಗ ಮಾಳು ಯಾವ ಥರದ ವ್ಯಕ್ತಿ ಅಂತ ಅವ್ರಿಗೂ ಗೊತ್ತಾಗಲಿ ಅಂತ.
ಹಾ, ಹಾ. ಹ್ಮ್, ಹ್ಮ್. ಎಸ್. ಹ್ಮ್.
ಮಾಳು ಮುಂದೆ ಹೋದರೆ ನಮಗೂ ಖುಷಿ.
ಸೂಪರ್. ರಕ್ಷಿತಾ.
ಅದೊಂದು ಪಟಾಕಿ, ಅದು ಅದೊಂದು ಬಾಂಬ್, ಅದು ಲಕ್ಷ್ಮಿ ಬಾಂಬ್ ಥರದ್ದದು.
ಹ್ಮ್. ಹ್ಮ್.
ಆ ಹುಡುಗಿ ಫಸ್ಟ್ ಡೇ ಬಂದು ಅದು ಬಂದಾಗಲೇ ಜೋಶಲ್ಲಿ ಬಂದಿತ್ತು, ಚೆನ್ನಾಗಿ ಆಡ್ತಾ ಇದೆ ಆ ಹುಡುಗಿ.
ಹೌದು. ಹ್ಮ್.
I feel ಮನೇಲಿರೋ ಎಷ್ಟೋ ಜನರಿಗೆ ಕಂಪೇರ್ ಮಾಡಿದ್ರೆ ಆ ಹುಡುಗಿಗೆ ಸ್ವಲ್ಪ ಲಾಜಿಕ್ ಕೊಟ್ಟಿದ್ದಾನೆ ದೇವರು ಅನ್ಸುತ್ತೆ, ಸ್ವಲ್ಪ ಬುದ್ಧಿ ಕೊಟ್ಟಿದ್ದಾನೆ ದೇವರು.
ನಿಜ. ಮೆಚೂರಿಟಿ, ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ.
ಹಾಂ, ಸೊ ಅದು ಅದು ಇದು ಇದು ಅದು ಅಂತೆಲ್ಲ ಹೇಳೋದು ಒಂದು ಕಡೆ, but I think more than ಆ ಭಾಷೆಗಿಂತ ಜಾಸ್ತಿ ಆ ಗುಣಗಳ ಮೇಲೆ ಫೋಕಸ್ ಮಾಡಿದಾಗ ಒಳ್ಳೆ ಹುಡುಗಿ, ವೆರಿ ಸ್ವೀಟ್ ಹುಡುಗಿ.
hmm. ಹೌದು. ಹ್ಮ್.
ಅದು ಏನು ಆ ಹುಡುಗಿಗೆ ಒಪಿನಿಯನ್ಸ್ ಜಾಸ್ತಿ, ಮತ್ತು ಇನ್ನೇನಕ್ಕೆ ಆ ಶೋಕ್ ಕರ್ಸೋದು, ಒಪಿನಿಯನ್ಸ್ ಇರೋದಕ್ಕೆ ಕರ್ಸೋದು. ಆ ಹುಡುಗಿಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳುತ್ತೆ, ಇಷ್ಟ ಇದ್ದರೆ ಇಷ್ಟ ಇದೆ ಅಂತ ಹೇಳುತ್ತೆ.
ಹೌದು. ಹ್ಮ್. ಹ್ಮ್.
ನೀವು ಅದ್ರ ಬಗ್ಗೆ ಅದ್ರ ವಿರುದ್ಧ ಏನು ಮಾತಾಡೋಕ್ಕಾಗುತ್ತೋ ಆರ್ಗ್ಯುಮೆಂಟ್ ಮಾಡಿ, ಬಟ್ ಹೆಲ್ದಿ ಆರ್ಗ್ಯುಮೆಂಟ್ ಮಾಡಿ ಅಂತ ಹೇಳ್ತಾ ಇರೋದು.
ಎಸ್.
ಸುಮ್ಮನೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಆ ಹುಡುಗಿ ಬಗ್ಗೆ ಮಾತಾಡೋದು ಅದು ತಪ್ಪು ಅಂತ ಹೇ ಅನ್ಸುತ್ತಪ್ಪ. ವಯಸ್ಸಲ್ಲಿ ಚಿಕ್ಕ ಹುಡುಗಿ ಬೇರೆ.
ನಿಜ.
ಈಗ ನಮ್ಮ ಮನೆಯಲ್ಲಿ ನಾವೆಲ್ಲ ಮಕ್ಳ ಜೊತೆ ಆಟ ಆಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಗು ಯಾವುದೋ ಬಂದು ಹೊಡೆದ್ಬಿಡ್ತಪ್ಪ, ಅದಕ್ಕೆ ಒಂದು ಮಗು ಹೊಡಿತೀರ ನೀವು? ಸೊ I think ನಮ್ಮ ತನ ಅನ್ನೋದು ನಾವು ಕಳ್ಕೊಂಬಿಟ್ಟು ಎಲ್ಲಿ ತುಂಬ ಲೋ ಲೆವೆಲ್ ಇದಕ್ಕೆ ಹೋಗ್ಬಿಡ್ತೀವಿ ಅಂತ. ಬಟ್ ಆ ಹುಡುಗಿ ಚೆನ್ನಾಗಿ ಅದ್ರ ಆಟ ಆಡ್ತಾ ಇದೆ, ಅದು ಅದು ಗೆದ್ದರೂ ಖುಷಿ ನನಗೆ.
ಹ್ಮ್.
ಈ ಬಿಗ್ ಬಾಸ್ ಹೆಣ್ಮಕ್ಳು ಗೆದ್ದಿದ್ರೆ ಯಾರು ಒಂದೇ ಸೀಸನಲ್ಲಿ ಗೆದ್ದಿದ್ದು, ಹಾಂ ಈ ಸಲ ಯಾರಾದರೂ ಒಂದು ಹೆಣ್ಮಗು ಗೆದ್ದರೆ imagine what beauty that will be, ತುಂಬ ಚೆನ್ನಾಗಿರುತ್ತೆ.
ಸೂಪರ್. ಹಾ, ಶ್ರುತಿ ಮ್ಯಾಮ್. ಹ್ಮ್. ಹೌದು.
ಬಟ್ I mean ಗೆಲ್ಲೋದ್ರಲ್ಲಿ ಯಾವ ಜೆಂಡರು ಇದೆಲ್ಲ ಇಲ್ಲ, ಬಟ್ ಗೆದ್ದರೆ ಖುಷಿ.
ನಿಜ. ಹ್ಮ್. ಎಸ್. ಸುಧೀರ್ ಅವರು.
ಏ ಸುಧೀರು ಏನು ಬೇಜಾರು ಅಂದರೆ ಸ್ಟಾರ್ಟಿಂಗಲ್ಲಿ ಫುಲ್ ಜೋರಿದ್ರು, ಫುಲ್ ಕಾಕ್ರೋಚ್ ಬೈ ಅಂದರೆ ಎಲ್ಲ ಕಡೆ ಎಲ್ಲ ಕಡೆ ಎಲ್ಲರ ಜೊತೆ ಮಾತಾಡೋದು, ತಲೆಹರಟೆ ಮಾಡೋದು, ಲೋಕಿ ಫ್ಲರ್ಟ್ ಮಾಡೋದು, ಅಲ್ಲಿ ಇಲ್ಲಿ ತ ಕಾಮಿಡಿ ಮಾಡೋದು ಎಲ್ಲ ಮಾಡ್ತಾಯಿದ್ವಿ.
ಹ್ಮ್. ಹ್ಮ್. ಹೌದು.
ಸುಧಿ ಅವ್ರ ಜೊತೆ ನಾನು ತುಂಬ ಓಡಾಡ್ತಾ ಇದ್ದೆ. ನಾನು ಫಸ್ಟ್ ಒಂದು ವಾರದಲ್ಲಿ ಅವ್ರ ಜೊತೆ ಕೂತ್ಕೊಂಡು ಎಲ್ಲರೂ ಕಾಲು ಎಳೆಯೋದು ಇದೆಲ್ಲ ಮಾಡ್ತಾಯಿದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಅವರು ಇದಾಗ್ಬಿಟ್ರು, ಅದು ಡ್ರಾಮಾ ಗೀಮಾ ಇದೆಲ್ಲ ಬಂದು ಆಮೇಲೆ ವೀಕೆಂಡಲ್ಲಿ ಬಂದು ಸುದೀಪ್ ಸುದೀಪ್ ಸರು ಒಂದು ಸರಿ ಕೊಟ್ಟಾದ್ಮೇಲೆ ಹೋಗ್ತಾ ಹೋಗ್ತಾ ಅವ್ರ ಗ್ರಾಫ್ ಕೆಳಗೆ ಬರ್ತಾ ಇದೆ.
ಹ್ಮ್. ಹೌದು. ಹ್ಮ್.
So I I really want him to get up and ಇನ್ನೂ ಸ್ವಲ್ಪ ಆ ಹಳೆ ಸುದಿ ವಾಪಸ್ ಬರಲಿ, ಇನ್ನೂ ಸ್ವಲ್ಪ ಜೋರಾಗಿರಲಿ ಅಂತ ಹೇಳ್ತಾರೆ.
ಅವರು ಡ್ರಾಮಾನೇ ಅಂತ ಅನ್ಸುತ್ತೆ. ಲೈಕ್ ಏನೋ ಅಶ್ವಿನಿ ಅವ್ರು ಜೋರ್ ಮಾಡಿದ್ದಾರೆ ಅಂದ್ರೆ ನಾನು ಅವ್ರ ಪರವಾಗಿದ್ರೆ ನಾನ್ ಗೆಲ್ಬೋದು, ಆ ಥರ ಏನೋ ನಡೀತಿದೆ ಅವ್ರದ್ದು ಅಂತ ಫೀಲ್ ಆಗುತ್ತೆ.
ಅದು ಏನಂದರೆ ಮನೇಲಿರೋರ್ಗೆ ಆಚೆ ಏನು ಅಭಿಪ್ರಾಯ ಇದೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್.
ನಮಗೆ ಇಲ್ಲಿ ಆಚೆ ಕುತ್ಕೊಂಡಾಗ okay Gilli super, Rakshita super, Ashwini ಈ ಥರ, ಜಾನ್ವಿ ಈ ಥರ ಅಂತ ಈ ಥರದ್ದು ಯೋಚನೆಗಳು. ನಾವು ಈ ಥರದ್ದು ಲೈಕು ಮತ್ತು ಡಿಸ್ಲೈಕು, ಸಪೋರ್ಟು ಮತ್ತು ಅಗೇನ್ಸ್ಟ್ ಇದೆಲ್ಲ ನಾವು ಇಲ್ಲಿ ಮಾಡ್ಕೊಂಡಿರೋದು.
ಹ್ಮ್.
ಅಲ್ಲಿ ಅವ್ರ ಮನೇಲಿ ಬದುಕ್ತಾ ಇದ್ದಾರೆ, ಅವರೆಲ್ಲ ಪಾತ್ರಗಳಷ್ಟೇ.
ಹೌದು.
ಅಲ್ಲಿ ಮನೇಲಿ ಅವ್ರು ಬದುಕ್ತಾ ಇದ್ದಾರೆ.
ಹ್ಮ್. ಹ್ಮ್.
ಸೊ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅಲ್ಲಿ ಹೋಗಿ ನೀವಿದ್ದಾಗ ಮೇ ಬಿ ನಿಮಗೆ ಅನಿಸ್ಬೋದು ಗಿಲ್ಲಿ ತಪ್ಪು ಮಾಡ್ತಾ ಇದ್ದಾನೆ, ತುಂಬ ಬೇರೆಯವ್ರನ್ನ ಕಾ ಕಾಲೆಳೆದ್ಬಿಟ್ಟು ಅವ್ನು ಬೆಳೀತಾ ಇದ್ದಾನೆ ಅಂತ ನಿಮಗೆ ಮನೇಲಿ ಅನಿಸ್ಬೋದು.
ಹ್ಮ್.
ಅದು ಆ ಅನಿಸಿಕೆ ಪ್ರಕಾರ ಒಬ್ಬೊಬ್ಬರು ಒಂದೊಂದು ಥರ ರಿಯಾಕ್ಟ್ ಮಾಡ್ತಾರೆ ಅಲ್ಲಿ ಮನೇಲಿ.
ಹೌದು. ಹ್ಮ್.
ಮೇ ಬಿ ಅವ್ರು ಎಲ್ರಿಗೂ ಆಚೆ ಮೀಡಿಯಾನಲ್ಲಿ ಏನಿದೆ ಅಂತ ಗೊತ್ತಾಗ್ಬಿಟ್ರೆ ಓ ಗಿಲ್ಲಿ ಜೊತೆ ಕೂತ್ಕೊಂಡ್ಬಿಡ್ತಾರೆ ಎಲ್ಲರೂ.
ಹ್ಮ್. ಹ್ಮ್.
I am just telling you, ಜನರಿಗೆ ಅವ್ರಿಗೆ ಗೊತ್ತಾಗ್ಬೇಕು, ಒಂದು ಸಣ್ಣ ಸುಳಿವು ಸಿಗ್ಬೇಕು ಅವ್ರಿಗೆ, ಆಚೆ ಏನು ನಡೀತಾ ಇದೆ, ಆಚೆ ಜನರ ಒಪಿನಿಯನ್ ಏನು ಅಂತ ಗೊತ್ತಾಗ್ಬಿಟ್ರೆ they will change.
ಹೌದು. ಫ್ಯಾಕ್ಟ್. ಹ್ಮ್. S.
ಎಲ್ಲ ಚೇಂಜ್ ಆಗ್ಬಿಡುತ್ತೆ.
ಹ್ಮ್.
ಒಬ್ರನ್ನ ಕಳಿಸ್ಬಿಡಿ, ಒಳಗೆ ಕಳಿಸ್ಬಿಟ್ಟು ಹೇಳ್ಬಿಡಿ ಎಲ್ಲ ಏನೇನು ನ್ಯೂಸು, ಒಬ್ಬೊಬ್ರ ನಿಮ್ಮ ನಿಮ್ಮ ಬಗ್ಗೆ ಏನೇನು ಬರ್ತಾ ಇದೆ ಪರ್ಸ್ನಾಲಿಟಿ ಅಂತ.
ಹ್ಮ್.
ನೆಕ್ಸ್ಟ್ ಡೇ ಅವ್ರು ಎದ್ದೋಳೋ ಅಷ್ಟರಲ್ಲಿ ಚೆಸ್ ಪಾಯಿಂಟ್ಸ್ ಥರ ಎಲ್ಲ ಕಡೆ ಮೂವ್ ಆಗ್ಬಿಡ್ತಾರೆ ಅವರು, ಆ ಕಡೆ ಈ ಕಡೆ ಎಲ್ಲ.
ಕರೆಕ್ಟ್.
ಸೊ ಈಗ ಸದ್ಯಕ್ಕೆ ಹೊರಗಿನ ಜಗತ್ತು ಬಗ್ಗೆ ಏನೂ ಗೊತ್ತಿಲ್ಲ ಅವ್ರಿಗೆ.
ಹ್ಮ್. ಹ್ಮ್.
ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ಅವ್ರ ಕಣ್ಣಿಗೆ ನೋಡಿದಾಗ ಈ ಥರ ಅನ್ಸುತ್ತೆ. ನಮ್ಮ ಕಣ್ಣಿಗೆ ಈ ಪಾತ್ರಗಳೆಲ್ಲ ಒನ್ ಅವರ್ ಕಾಣಿಸ್ಕೊಳ್ಳೋರು ಟಿ ವಿನಲ್ಲಿ, ಒನ್ ಆ್ಯಂಡ್ ಹಾಫ್ ಅವರ್.
ಹ್ಮ್.
ಅದೇ ಪಾತ್ರಗಳ ಜೊತೆ ಇಡೀ ದಿನ ಅವ್ರು ಬದುಕ್ತಾ ಇದ್ದಾರೆ.
ಹ್ಮ್.
ಸೊ ಅವರ ಎಕ್ಸ್ಪೀರಿಯನ್ಸ್ ಆ ಪಾತ್ರದ ಜೊತೆ ಬೇರೆದಿರ್ಬೋದು. ನಿಮಗೆ ಒಂದು ಪಾತ್ರ ಫೇವ್ರೇಟ್ ಆಗಿರ್ಬೋದು ಈಗ ಸದ್ಯಕ್ಕೆ ಟಿ ವಿನಲ್ಲಿ ನೋಡಿದಾಗ, ಅವ್ರಿಗೆ ಆ ಫೇವ್ರೇಟ್ ಪಾತ್ರ ಜೊತೆ ಇಡೀ ದಿನ ಬದುಕ್ಬಿಟ್ಟು ತುಂಬ ತುಂಬ ಏನು ಗುರು ಥೂ ಇಂಥ ವ್ಯಕ್ತಿ ಜೊತೆ ಎಲ್ಲ ಇರಬೇಕಲ್ಲ ಅಂತ ಅನ್ಸ್ಬೋದು.
ಹ್ಮ್. ಹ್ಮ್.
ಸೊ ಆ ಥರದ್ದಿರುತ್ತೆ. ಸೊ ಅವ್ರ ಒಂದು ಫೀಲಿಂಗ್ಸು ಕಂಪ್ಲೀಟ್ಲಿ ವ್ಯಾಲಿಡ್. ಸೊ ಅಲ್ಲಿದ್ದಾಗ ಆ ಥರ ಯೋಚನೆ ಮಾಡ್ತಾರೆ. ಬಟ್ ಆಚೆಯಿಂದ ನೋಡಿದಾಗಲ ನೋಡಿದಾಗ ನನಗೂ ಇದಾಗುತ್ತೆ, ಅವ್ರು ಇನ್ನೂ ಸ್ವಲ್ಪ ಆಚೆ ಸ್ವಲ್ಪ ಗ್ರಾಫ್ ಅನ್ನೋದು ಬೆಳಿಬೇಕು ಕಾಕ್ರೋಚ್ ಸುಧಿ ಅವ್ರದ್ದು ಅಂತ.
ಹ್ಮ್. ಹ್ಮ್.
So I also support him. ನೋಡೋಣ ಏನಾಗುತ್ತೆ ಏನು.
ಧ್ರುವಂತ್ ಲಾಸ್ಟ್.
ಧ್ರುವಂತ್
ಒಂದೊಂದು ಸಲ ಒಂದೊಂದು ರೀತಿ ಇರ್ತಾರೆ ಅವರು. <chuckles>
ಏ ಏನು ಗೊತ್ತಾ, ಧ್ರುವ ಧ್ರುವಂತ್ ಧ್ರುವ್ ಒಳ್ಳೆ ವ್ಯಕ್ತಿ, ತುಂಬ ಸ್ವೀಟ್ ವ್ಯಕ್ತಿ.
ಓಕೆ. ಹ್ಮ್.
ಬಟ್ ಅವರು ತುಂಬ ಅರ್ತಿದ್ದೀನಿ, ತುಂಬ ಗೊತ್ತು ಲೈಫ್ ಬಗ್ಗೆ ಅಂತ ಅವರು ಒಂದು ಅವರು ಒಂದು ಯೋಚನೆನಲ್ಲಿದ್ದಾರೆ.
ಹ್ಮ್.
ಬಟ್ ಸೈಡ್ ಬೈ ಸೈಡ್ ಅವ್ರ ಜೀವನನ ಫಿಗರ್ ಔಟ್ ಕೂಡ ಮಾಡ್ತಾ ಇದ್ದಾರೆ. ನಾನು ಯಾರು ಅಂತ ಫಿಗರ್ ಔಟ್ ಮಾಡ್ತಾ ಇದ್ದಾರೆ.
ಹ್ಮ್.
ಅದು ಕಾಣಿಸ್ತಾ ಇದೆ ನಮಗೆ. ಅಂದರೆ ನಾನು ಮೊದಲನೇ ವಾರದಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿದಾಗ ಲೈಫ್ ಬಗ್ಗೆ ಮಾತಾಡಿದ್ವಿ, ಭೂಮಿ ಬಗ್ಗೆ ಮಾತಾಡಿದ್ವಿ, ತುಂಬ ಹೇಳೋರು.
ಹೌದು. ಹ್ಮ್.
ಅಂದರೆ ಸ್ಟಾರ್ಟಿಂಗಲ್ಲಿ ಅವ್ರನ್ನ ನಾವು ಗೈಡ್ ಅಂತ ಕರಿತಾ ಇದ್ವಿ.
ಹ್ಮ್.
ಅಂದರೆ ಎಲ್ಲದ್ರ ಬಗ್ಗೆ ಮಾತಾಡ್ತಾರೆ. ಇಷ್ಟಿದ್ರೆ ಆ್ಯಪಲ್ ಕೊಟ್ಟರೆ ಆ್ಯಪಲ್ ಬಗ್ಗೆ ಒಂದು ಅರ್ಧ ಗಂಟೆ ಮಾತಾಡ್ತಾರೆ ಅವರು. ಸೊ ಆ ಥರದ ವ್ಯಕ್ತಿ ಅಂತ.
ಹ್ಮ್.
ಸೊ ಎಲ್ಲ ಗೊತ್ತಿರುವಂಥ ವ್ಯಕ್ತಿ, ತುಂಬ ಎನ್ಲೈಟೆಂಡ್ ವ್ಯಕ್ತಿ, ಜ್ಞಾನೋದಯ ಆಗಿದೆ ಇವ್ರಿಗೆ ಚಿಕ್ಕ ವಯಸ್ಸಲ್ಲೇ ಅಂತ ಆ ಥರದ ಯೋಚನೆ ಇತ್ತು.
ಹ್ಮ್. ಹ್ಮ್. ಹ್ಮ್.
ಬಟ್ ಈಗ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಅವ್ರನ್ನ ನೋಡಿದಾಗ he is also figuring out ಹೆಂಗೆ ರಿಯಾಕ್ಟ್ ಮಾಡಬೇಕು, ಏನು ಮಾಡಬೇಕು ಅಂತೆಲ್ಲ.
ಹ್ಮ್. ನಾನು ಯಾರು ಅಂತ ಅವ್ರು ಹುಡುಕ್ತಾ ಇದ್ದಾರೆ ಅಂತ ನನ್ಗನ್ನಿಸ್ತಿದೆ.
ಹಾಂ, ಅದು ಅದು ಕಾಣಿಸ್ತಾ ಇದೆ ಜನರಿಗೆ ವೆರಿ ಎವಿಡೆಂಟ್ಲಿ.
ಹೌದು. ಹ್ಮ್.
ಪಾಪ ಅವ್ರಿಗೆ ಏನಾಗ್ತಾ ಇದೆಯೋ ಅಲ್ಲೋ ಗೊತ್ತಿಲ್ಲ ಮನೇಲಿ, ಬಟ್ ಆಚೆ ಇರೋರಿಗೆ ಅದು ಕಾಣಿಸ್ತಾ ಇದೆ.
ಹ್ಮ್. ಹ್ಮ್. ಹೌದು.
ಒಂದೊಂದು ಇದರಲ್ಲಿ ಒಂದೊಂದು ಥರ ರಿಯಾಕ್ಟ್ ಮಾಡೋದು, ಇದು ಮಾಡೋದು, ಅದು ಮಾಡೋದು ಅಂತ.
ಹ್ಮ್.
ಸೊ I really hope ಒಂದು ಸ್ಟ್ರಾಂಗ್ ಪರ್ಸ್ನಾಲಿಟಿ ಆಗಿ ಬರಲಿ ಅವ್ರ ಆಚೆ ಅಂತ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.